ಸ್ವರ್ಗದಲ್ಲಿ ನೃತ್ಯಗಳು ಮತ್ತು ಹಾಡುಗಳು ಚೆನ್ನಾಗಿ ನಡೆಯುತ್ತಿದ್ದವು. ಅದರಲ್ಲೂ ತಿಲೋತ್ತಮ ಅದ್ಭುತವಾಗಿ ಕುಣಿಯುತ್ತಿದ್ದ. ಆಕೆಯ ನಾಟ್ಯಕ್ಕೆ ಮರುಳಾಗಿದ್ದ ಇಂದ್ರನು ಆ ಸಮಯದಲ್ಲಿ ಅಲ್ಲಿಗೆ ಬಂದಿದ್ದ ದಿವ್ಯ ಗುರು ಬೃಹಸ್ಪತಿಯನ್ನು ಗಮನಿಸಲಿಲ್ಲ ಮತ್ತು ನಮಸ್ಕರಿಸಲಿಲ್ಲ. ನೃತ್ಯದ ನಂತರ ಅವರು ನೋಡಬಹುದು ಎಂದು ಭಾವಿಸಿ ಉದಾಸೀನರಾಗಿದ್ದರು. ಗುರುಗಳು ನಿರ್ಲಕ್ಷಿಸಿದ್ದರಿಂದ ಕೋಪಗೊಂಡರು. ಆದ್ದರಿಂದ ಗುರುವು ದೇವತೆಗಳ ದೃಷ್ಟಿಯಿಂದ ಮಾಯವಾದನು. ನೃತ್ಯ ಮುಗಿದ ನಂತರ ಸೂಕ್ತ ಉಡುಗೊರೆಗಳನ್ನು ನೀಡಿ ತಿಲೋತ್ತಮನನ್ನು ಕಳುಹಿಸಿದ ನಂತರ ಇಂದ್ರನು ತಾನು ಗುರುವನ್ನು ಕಡೆಗಣಿಸಿದ್ದಾನೆಂದು ಅರಿತುಕೊಂಡನು. ಅವರು ಗುರುಗಳ ಸ್ಥಳವನ್ನು ಹುಡುಕಲು ಹೋದರು. ಅವನು ಕಣ್ಮರೆಯಾಗಿದ್ದನು. ಅದರ ನಂತರ ಪಶ್ಚಾತ್ತಾಪ ಪಡುವುದು ಮೂರ್ಖತನ. ವಿಷಾದಿಸುವುದರಿಂದ ಏನು ಪ್ರಯೋಜನ? ಗುರುವಿಗೆ ಅಗೌರವ ತೋರುವುದು ಮಹಾಪಾಪವಾದ್ದರಿಂದ ಇಂದ್ರನ ಜ್ಞಾನಶಕ್ತಿ ಎಲ್ಲವೂ ಕ್ಷೀಣಿಸಿತು. ಇಂದ್ರನ ಶಕ್ತಿ ಕಡಿಮೆಯಾಗುವುದನ್ನೇ ಕಾಯುತ್ತಿದ್ದ ರಾಕ್ಷಸರು ದೇವತೆಗಳ ವಿರುದ್ಧ ಹೋರಾಡಿ ಗೆದ್ದು ಇಂದ್ರನನ್ನು ಓಡಿಸಿದರು. ಇಂದ್ರನು ಇತರ ದೇವತೆಗಳೊಂದಿಗೆ ಬ್ರಹ್ಮನಿಗೆ ಮನವಿ ಮಾಡಲು ಹೋದನು. ಅವನ ರಕ್ಷಣೆಗಾಗಿ ಪ್ರಾರ್ಥಿಸಿದನು. ಏನಾಯಿತೆಂದು ಕೇಳಿದ ಬ್ರಹ್ಮನು, ಗುರುವನ್ನು ನಿಂದಿಸುವವನ ಭವಿಷ್ಯ ಚೆನ್ನಾಗಿಲ್ಲ. ಗುರುವಿನ ಕೃಪೆಯಿಲ್ಲದೆ ಯಶಸ್ಸು ಸಿಗಲಾರದು. ನಿನ್ನ ಗುರು ಕೋಪಗೊಂಡು ಹೊರಟು ಹೋಗಿರುವುದರಿಂದ ಹೊಸ ಗುರುವನ್ನು ಪಡೆಯು ಎಂದನು. ಹೊಸ ಗುರುವಿನ ಬಗ್ಗೆ ನೀವೇ ಹೇಳು ಎಂದು ಇಂದ್ರ ಬೇಡಿಕೊಂಡ. ದಶಪ್ರಜಾಪತಿಯ ಮಗನಾದ ವಿಶ್ವರೂಪನು ಮಹಾವಿದ್ವಾಂಸ. ಆದರೆ ಅವನು ಅಸುರನ ಅಳಿಯ ಎಂದು ಯೋಚಿಸಿದನು. ಆದರೆ ಬೇರೆ ಸೂಕ್ತ ಗುರುಗಳು ಲಭ್ಯವಿಲ್ಲದ ಕಾರಣ ಅವನನ್ನು ಉಳಿಸಿಕೊಳ್ಳಲು ನಿರ್ಧರಿಸಲಾಯಿತು. ವಿಶ್ವರೂಪನು ಇಂದ್ರನಿಗೆ ತನ್ನಲ್ಲಿದ್ದ ಶಿವ ಕವಚವನ್ನು ಕೊಟ್ಟನು. ಇಂದ್ರನು ಅದನ್ನು ಧರಿಸಿ ಶತ್ರುಗಳನ್ನು ಸೋಲಿಸಿದನು, ಸಂತೋಷದಿಂದ ಬದುಕಿದನು ಮತ್ತು ಅವನು ಹೇಳಿದಂತೆಯೇ ಮಾಡಿದನು. ಸ್ವಲ್ಪ ಸಮಯದ ನಂತರ ಇಂದ್ರನು ವಿಶ್ವರೂಪನು ರಹಸ್ಯವಾಗಿ ಅಸುರರಿಗೆ ಯಾಗದ ತನ್ನ ಪಾಲನ್ನು ನೀಡುತ್ತಿರುವುದನ್ನು ಕಂಡು ಅವನ ತಲೆಯನ್ನು ಕತ್ತರಿಸಿದನು. ಇದರಿಂದ ಕೋಪಗೊಂಡ ವಿಶ್ವರೂಪ ತಂದೆಯು ಇಂದ್ರನಿಗೆ ಶತ್ರುವನ್ನು ಸೃಷ್ಟಿಸಲು 8 ದಿನಗಳ ಕಾಲ ಮಹಾಯಾಗವನ್ನು ಮಾಡಿದನು. ಇದರಿಂದ ವೃತ್ರಾಸುರನೆಂಬ ಮಹಾಭಯಂಕರ ರಾಕ್ಷಸನು ಹುಟ್ಟಿದನು. ವೃತ್ರಾಸುರನು ಬಿರುಗಾಳಿಯಂತೆ ಗರ್ಜಿಸಿ ಇಂದ್ರನನ್ನು ಯುದ್ಧಭೂಮಿಯಲ್ಲಿ ಸೋಲಿಸಿ ಓಡಿಸಿದನು. ಸೋತ ಇಂದ್ರನು ಇತರ ದೇವತೆಗಳೊಂದಿಗೆ ವೈಕುಂಠನಲ್ಲಿದ್ದ Mahavishnu ವಿಗೆ ಶರಣಾದನು. ಏನಾಯಿತು ಎಂದು ಹೇಳಿ ತನ್ನನ್ನು ರಕ್ಷಿಸುವಂತೆ ಕೇಳಿಕೊಂಡನು. Mahavishnu ಯೋಚಿಸಿದನು, ದಧೀಸಿ ಎಂಬ ಋಷಿ ಇದ್ದಾನೆ. ಅಂದು ದೇವತೆಗಳು ಮತ್ತು ರಾಕ್ಷಸರು ಸಾಗರವನ್ನು ಮಂಥನ ಮಾಡಿದಾಗ ಅವರು ತಮ್ಮ ಆಯುಧಗಳನ್ನು ದದೇಸಿಗೆ ನೀಡಿದರು. ಅವರು ಬಹಳ ಕಾಲ ಅಮೃತವನ್ನು ಮಥಿಸಿದರು. ಹೇಗೆ ಎಂದು ತಿಳಿಯದೆ ದಾದೇಸಿಯು ಅವನ ಆಯುಧಗಳನ್ನು ನುಂಗಿದನು. ಅವರನ್ನು ರಕ್ಷಿಸಲು ಇಂದ್ರನು ಅದನ್ನು ತೆಗೆದುಕೊಂಡು ಹೊಸ ಆಯುಧವನ್ನು ಮಾಡಿದರೆ ಅವನು ವೃತ್ರಾಸುರನನ್ನು ನಾಶಮಾಡಬಹುದು. Mahavishnu ಎಲ್ಲರೂ ದಾದೇಸಿಯ ಬಳಿಗೆ ಹೋಗಿ ಬೇಡಿಕೊಂಡರು. ಅದನ್ನು ತೆಗೆದುಕೊಳ್ಳಲು ಅನುಮತಿಯನ್ನು ಕೊಟ್ಟು ದೇಹವನ್ನು ಬಿಟ್ಟು ಶಿವಲೋಕಕ್ಕೆ ಹೋದರು. ದೇವತೆಗಳು ವೀಣಾದಂಡವೆಂಬ ಆ ಬೆನ್ನುಮೂಳೆಯನ್ನು ತೆಗೆದುಕೊಂಡು ದೇವತೆಗಳ ಶಿಲ್ಪಿಯಾದ Vishwakarma ನಿಗೆ ಕೊಟ್ಟರು. ಅವನು ಅದರೊಂದಿಗೆ ಬಲವಾದ ಮತ್ತು ತೀಕ್ಷ್ಣವಾದ ಆಯುಧವನ್ನು ಮಾಡಿದನು. ಅದು Vajrayuda ವಾಗಿತ್ತು. ಅದನ್ನು ತೆಗೆದುಕೊಂಡು ಇಂದ್ರನು ಬಿಳಿ ಆನೆಯ ಮೇಲೆ ವೃತರಾಸುರನನ್ನು ಎದುರಿಸಿದನು. ಯುದ್ಧ ಮಾಡಿ ಅವನನ್ನು ಕೊಂದನು. ಕೂಡಲೇ ವೃತರಾಸುರ ರಾಕ್ಷಸನಾಗಿ ತಿರುಗಿ ಇಂದ್ರನನ್ನು ಓಡಿಸಿದ.
ಇಂದ್ರನು ಕೊಳದಲ್ಲಿನ ಕಮಲದ ಹೂವಿನ ಕಾಂಡದಲ್ಲಿ ಅಡಗಿಕೊಂಡನು. ನಾವು ಮುಂದುವರಿಯುವ ಮೊದಲು ನೀವು ಇನ್ನೂ ನಮ್ಮೊಂದಿಗಿದ್ದರೆ ನೀವು ಈ ಕಥೆಯನ್ನು ಆನಂದಿಸುತ್ತಿರುವಿರಿ ಎಂದು ನಮಗೆ ಖಚಿತವಾಗಿದೆ. ಈ ಪವಿತ್ರ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ ಮತ್ತು ಇದಕ್ಕೆ ಪ್ರತಿಯಾಗಿ ನಾವು ಕೇಳುವುದು ಒಂದು ಸಣ್ಣ ಮೆಚ್ಚುಗೆಯನ್ನು ಮಾತ್ರ, ಸರಳವಾದ ಲೈಕ್ ಮತ್ತು ಸಬ್ಸ್ಕ್ರೈಬ್. ಕಮಲದ ಕಾಂಡದ ಮೇಲೆ ಕೂತು ತಾನು ಮಾಡಿದ ತಪ್ಪುಗಳ ಬಗ್ಗೆ ಯೋಚಿಸುತ್ತಲೇ ಇದ್ದ. ಆ ಸಮಯದಲ್ಲಿ ಇಂದ್ರನು ಪ್ರತಿದಿನ ಗುರು ಬೃಹಸ್ಪತಿಯನ್ನು ಸ್ತುತಿಸುತ್ತಾನೆ. ಗುರುಗಳು ಅವರನ್ನು ಕ್ಷಮಿಸಿ ದರ್ಶನ ಕೊಟ್ಟರು. ಇಂದ್ರನು ಅಳುತ್ತ ಅವನಿಗೆ ತನ್ನ ಪರಿಸ್ಥಿತಿಯನ್ನು ಒಪ್ಪಿಕೊಂಡನು. ಬೃಹಸ್ಪತಿ ಅವನನ್ನು ಸಮಾಧಾನಪಡಿಸಿ ಅವನು ಸ್ವಲ್ಪ ಪೂಜೆ ಮಾಡಿದರೆ ಈ ರಾಕ್ಷಸನು ಅವನನ್ನು ಅನುಸರಿಸುವುದನ್ನು ನಿಲ್ಲಿಸುತ್ತಾನೆ ಎಂದು ಹೇಳಿದನು. ಅದನ್ನು ಕೇಳಿ ಇಂದ್ರನು ಸಂತೋಷಗೊಂಡು ಕಮಲದ ಕಾಂಡದಿಂದ ಹೊರಬಂದನು. ಇಂದ್ರನು ಭೂಮಿಗೆ ಹೋದಾಗಲೂ ರಾಕ್ಷಸರು ಅವನನ್ನು ಹಿಂಬಾಲಿಸಿದರು. ನಂತರ ಅವರು ಕದಂಬ ಮರಗಳು ಮಲಗಿರುವ ಕಾಡಿಗೆ ಹೋದರು. ಆದರೆ ಆ ರಾಕ್ಷಸರು ಅಲ್ಲಿ ಅವನನ್ನು ಬೆನ್ನಟ್ಟಲಿಲ್ಲ. ಅವನು ಇಲ್ಲಿ ಏನಾದರೂ ವಿಶೇಷತೆ ಇರಬೇಕೆಂದು ನಿರ್ಧರಿಸಿದನು ಮತ್ತು ಎಲ್ಲಾ ದಿಕ್ಕುಗಳಲ್ಲಿ ಹುಡುಕಲು ತನ್ನ ದೇವತೆಗಳನ್ನು ಕೇಳಿದನು. ಆಗ ದೇವತೆಗಳು ಅಲ್ಲಿ Shiva linga ಮತ್ತು ಕೊಳವನ್ನು ಕಂಡುಕೊಂಡರು. ಇಂದ್ರನು ಗುರುವನ್ನು ಪೂಜಿಸಿ ಏನು ಮಾಡಬೇಕೆಂದು ಕೇಳಿದನು. ಗುರುಗಳು ಮೊದಲು ಈ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ಮತ್ತು ಗಾಳಿ, ಮಳೆ ಮತ್ತು ಬಿಸಿಲಿಗೆ ತೆರೆದುಕೊಳ್ಳುವ ಈ ಸುಂದರಲಿಂಗಕ್ಕೆ ದೇವಾಲಯವನ್ನು ನಿರ್ಮಿಸಲು ಹೇಳಿದರು. ಈ ದೇವತೆ ಮತ್ತು ಈ ಜಲದ ಮಹಾನ್ ಶಕ್ತಿಯಿಂದಾಗಿ ಅವನನ್ನು ಬೆನ್ನಟ್ಟುವ ರಾಕ್ಷಸರು ಕಾಣಲಿಲ್ಲ ಎಂದು ಹೇಳಿದರು. ಗುರುಗಳ ಮಾತಿನಂತೆ ಇಂದ್ರನು ಶಾಸ್ತ್ರಾಚರಣೆಯೊಂದಿಗೆ ಕೊಳದಲ್ಲಿ ಸ್ನಾನ ಮಾಡಿ ಲಿಂಗವನ್ನು ಪೂಜಿಸಿ ಕಾಡುಗಳನ್ನು ಕಡಿದು ಭೂಮಿಯನ್ನು ಸಮತಟ್ಟು ಮಾಡಿದನು. ಅವರು ಪ್ರತಿದಿನ ಲಿಂಗವನ್ನು ಭೇಟಿ ಮಾಡಿದರು. ಆದರೆ ಅವರ ಪೂಜೆಗೆ ಹೂವೇ ಸಿಗಲಿಲ್ಲ. ಇಂದ್ರನ ನಿರಾಸಕ್ತಿ ಕಂಡು ಭಗವಂತ ಪ್ರಸನ್ನನಾಗಿ ಆ ಕೊಳದಲ್ಲಿ ಸುವರ್ಣ ಕಮಲದ ಹೂಗಳನ್ನು ನೆಟ್ಟನು. ಇದ್ದಕ್ಕಿದ್ದಂತೆ ಇಂದ್ರನು ಹೂವುಗಳನ್ನು ನೋಡಿ ಆಶ್ಚರ್ಯಚಕಿತನಾದನು. ಇಂದ್ರನು ಪರಮಾತ್ಮನ ಕರುಣೆಯಿಂದ ಸಂತೋಷಗೊಂಡನು. ಅವರು ಕೊಳಕ್ಕೆ Pottramarai Kulam ಎಂದು ಹೆಸರಿಸಿದರು. ಕಮಲದ ಹೂಗಳನ್ನು ಕಿತ್ತು ಶಿವನಿಗೆ ನಮನ ಸಲ್ಲಿಸಿದರು. ಭಗವಂತನು ಇಂದ್ರನು ಮಾಡಿದ ಪೂಜೆಯನ್ನು ನೋಡಿ ಸಂತೋಷಪಟ್ಟನು ಮತ್ತು ಆ ಸ್ಥಳದಲ್ಲಿ ಕಾಣಿಸಿಕೊಂಡು ಅವನನ್ನು ರಾಕ್ಷಸರಿಂದ ಬಿಡುಗಡೆ ಮಾಡಿದನು.